ಹಿಂದೆ ಮೊದಲನೇ ಬಾರಿ ಗೆದ್ದಂತ ಸಮಯದಲ್ಲಿ ತಂದೆ ವರ್ಚಸ್ಸು ಅಂತ ಹೇಳ್ತಾ ಇದ್ರು, ಇವತ್ತು ಅನುಕಂಪದ ಅಲೆ ಅಂತ ಹೇಳ್ತಾ ಇದ್ರು. ನಮ್ಮ ಶಾಸಕರು ಅವರ ಒಂದು ಸ್ವಂತ ಒಂದು ಶ್ರಮದಿಂದ, ಅವರ ಕಾರ್ಯವೈಖರಿಗಳಿಂದ, ಅಭಿವೃದ್ಧಿ ಪರ ಒಂದು ಕೆಲಸಗಳಿಂದ ಇವತ್ತು ತಾಲೂಕನ್ನ ಜನರ ಮನಸ್ಸನ್ನ ಗೆದ್ದಿದ್ದಾರೆ. ಏನು ಶಾಸಕರಿಗೆ ಒಂದು ಸ್ಥಾನಮಾನ ಸಿಕ್ಕಿದೆ, ಇದೆಲ್ಲ ಒಂದು ನಾವು ತಾಲೂಕಿನ ಜನತೆಗೆ, ನಿಷ್ಠಾವಂತ ಕಾರ್ಯಕರ್ತರಿಗೆ ಅರ್ಪಣೆ ಮಾಡಲಿಕ್ಕೆ ಶಾಸಕರ ಪರವಾಗಿ ನಾನು ಗೌರವವನ್ನು ಸಲ್ಲಿಸ್ತೀನಿ ಈ ಮೂಲಕ. ಒನ್ಸ್ ಅಗೇನ್ ಅವರು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿ ಬೆಳೀಲಿ ಅಂತ ನಾನು ಈ ಶುಭ ಸಮಯದಲ್ಲಿ ಶುಭಾಶಯಗಳನ್ನ ಕೋರ್ತೀನಿ.
ಎಚ್ ಡಿ ಕೋಟೆ ಕ್ಷೇತ್ರದ ಶಾಸಕರಾದ ಅನಿಲ್ ಚಿಕ್ಕಮಾದುರ್ ಅವರ ಧರ್ಮಪತ್ನಿ ಸೌಮ್ಯ ಅವರು ನಮ್ಮೊಟ್ಟಿಗಿದ್ದಾರೆ. ಚುನಾವಣೆ ಸಂದರ್ಭದಲ್ಲಿ ಯಾವ ರೀತಿ ಹಾರ್ಡ್ ವರ್ಕ್ ಮಾಡ್ತಾರೆ, ಯಾವ ರೀತಿ ಗಂಡನ ಯಶಸ್ಸಿನ ಹಿಂದೆ ಬಿಹೈಂಡ್ ಸ್ಕ್ರೀನಲ್ಲಿ ಯಾವ ರೀತಿ ವರ್ಕ್ ಮಾಡ್ತಾರೆ. ಪ್ರತಿಯೊಬ್ಬ ಒಬ್ಬ ಮನುಷ್ಯ ಸಕ್ಸಸ್ ಆಗಬೇಕಾದ್ರೆ ಹಿಂದೆ ಒಂದು ಹೆಣ್ಣಿರ್ಬೇಕಂತೆ, ಅದು ತಾಯಿ ರೂಪದಲ್ಲಿ ಅಥವಾ ಹೆಣ್ಣು ರೂಪದಲ್ಲಿ, ಹೆಂಡತಿ ರೂಪದಲ್ಲಿ ಕೂಡ ಆಗ್ಬೋದು. ಸೊ ಈಗ ನಮ್ಮೊಟ್ಟಿಗೆ ಸೌಮ್ಯ ನಾನು ಮಾತಾಡಿಸ್ತಾ ಹೋಗ್ತೀನಿ. ಮೇಡಮ್ ನಮಸ್ಕಾರ, ಮೊದಲನೇದಾಗಿ ಕಂಗ್ರ್ಯಾಚುಲೇಷನ್.
ನಮಸ್ತೆ ಅಣ್ಣ, thank thank you. ನಾನೇನು ಹೇಳೋದಕ್ಕೆ ಹೋಗಲ್ಲ, ಅಮ್ಮನೇ ಎಲ್ಲ ಹೇಳಿದ್ದಾರೆ. ಬಟ್ ನಾನು ಈ ಸಮಯದಲ್ಲಿ ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರು, ಡಿ ಕೆ ಶಿವಕುಮಾರ್ ಸಾಹೇಬ್ರಾಗಿರ್ಬೋದು, ಧ್ರುವನಾರಾಯಣ್ ಸರ ಆಶೀರ್ವಾದ ಆಗಿರ್ಬೋದು, ಇವತ್ತು ತಾಲೂಕಲ್ಲಿ ಎಲ್ಲ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರಿಗೆ ಹಾಗೂ ತಾಲೂಕಿನ ಎಲ್ಲ ಜನತೆಗೆ ನಾನು ಧನ್ಯವಾದಗಳನ್ನ ಸಲ್ಲಿಸ್ತೀನಿ. ಮೊದಲನೇದಾಗಿ ಇವತ್ತು ಏನು ಶಾಸಕರಿಗೆ ಒಂದು ಸ್ಥಾನಮಾನ ಸಿಕ್ಕಿದೆ, ಇದೆಲ್ಲ ಒಂದು ನಾವು ತಾಲೂಕಿನ ಜನತೆಗೆ, ನಿಷ್ಠಾವಂತ ಕಾರ್ಯಕರ್ತರಿಗೆ ಅರ್ಪಣೆ ಮಾಡಲಿಕ್ಕೆ ಶಾಸಕರ ಪರವಾಗಿ ನಾನು ಇವತ್ತು ಒಂದು ಇದನ್ನು ಅವ್ರಿಗೆ ಗೌರವವನ್ನು ಸಲ್ಲಿಸ್ತೀನಿ ಈ ಮೂಲಕ.
ಮೊದಲ ಬಾರಿ ಸಚಿವ ಸಂಪುಟ ವಿಸ್ತರಣೆ ಸಂದರ್ಭದಲ್ಲಿ ಡೆಲ್ಲಿ ಮಟ್ಟದಲ್ಲೂ ಕೂಡ ಅನಿಲ್ ಚಿಕ್ಕಮಾದುರ್ ಅವ್ರದ್ದು ಹೆಸರಿತ್ತು, ಸಚಿವರಾಗ್ತಾರೆ. ಯಾಕಂದರೆ ಹಳೆ ಮೈಸೂರು ಪ್ರಾಂತ್ಯ ಅಂದರೆ ಬೆಂಗಳೂರನ್ನು ಹೊರತುಪಡಿಸಿ ಚಾಮರಾಜನಗರ, ಕೇರಳ, ತಮಿಳುನಾಡು ಬಾರ್ಡ್ರ್ವರೆಗೂ ಕೂಡ ನಾಯಕ ಸಮುದಾಯದಲ್ಲಿ ಒಂದು ಮಾಸ್ ಲೀಡರ್ ಫೇಸ್ ಬೇಕು ಅನ್ನೋದೊಂದು ಕೂಗಿದೆ. ಆ ಸ್ಥಾನವನ್ನು ಚಿಕ್ಕಮಾದುರ್ ಅವರು ತುಂಬ್ತಾ ಇದ್ದಾರೆ, ಈಗ ಅವರ ಪುತ್ರ ತುಂಬ್ತಾ ಇದ್ದಾರೆ. ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಫ್ಯೂಚರಲ್ಲಿ ಸಚಿವರಾಗ್ತಾರೆ ನಮ್ಮ ಮನೆಯವರು ಅನ್ನೋ ಕಾನ್ಫಿಡೆನ್ಸ್ ನಿಮಗಿದೆಯಾ?
ತಾಲೂಕಿನ ಎಲ್ಲ ಜನಗಳ ಸಹಕಾರದಿಂದ ಅವರು ಮುಂದೆ ಇನ್ನೂ ಹೆಚ್ಚಿನ ರೀತಿ ಒಂದು ಸ್ಥಾನಮಾನವನ್ನು ಅವ್ರಿಗೆ ಅವ್ರ ಪಾಲ್ದಾಗುತ್ತೆ ಅಂತ ನಾನು ಈ ಸಮಯದಲ್ಲಿ ಹೇಳ್ತೀನಿ. ಈ ಇವತ್ತಿನ ದಿನ ಏನು ಸಿದ್ದರಾಮಯ್ಯ ಸಾಹೇಬರು ಇವತ್ತು ಮೈಸೂರು ಹಳೆ ಭಾಗದಲ್ಲಿ ನಮ್ಮ ಶಾಸಕರು ಎರಡನೇ ಬಾರಿ ಗೆದ್ದಿದ್ದಾರೆ. ಅವರು ಏಜು ಕೂಡ ತುಂಬ ಚಿಕ್ಕದು. ಏನು ನಾವು ಈಗ ನಿರೀಕ್ಷೆಯನ್ನು ಮಾಡಲಿಕ್ಕಾಗಲ್ಲ, ಸಚಿವ ಸ್ಥಾನನೇ ಬೇಕು ಅಂತ ನಾವು ಒಂದು ಡಿಮ್ಯಾಂಡ್ ಇದೆಯಲ್ಲ, ಅದು ಮಾಡಲಿಕ್ಕಾಗಲ್ಲ. ನಮ್ಮ ಶಾಸಕರು ಇವತ್ತಿಗೂ ಕೂಡ ಹೋಗಿ ಹೈಕಮಾಂಡ್ ಆಗಿರ್ಬೋದು ಅಥವಾ ಯಾವುದೇ ರೀತಿಯ ಒಂದು ಪ್ರತಿಭಟನೆ ಮೂಲಕ ನನಗೆ ಇದೇ ಸ್ಥಾನಮಾನ ಬೇಕು ಅಂತ ಅವ್ರು ಇವತ್ತು ಕೂಡ ಅವರು ಎಲ್ಲೂ ಕೇಳಿಲ್ಲ. ಇದು ಅವರು ಬಯಸದೇ ಬಂದ ಭಾಗ್ಯ ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಪಾಲಿಗೆ ಬಂದಿಂದ ನಾವು ಪಂಚಾಮೃತನ ಸ್ವೀಕಾರ ಮಾಡ್ತೀವಿ. ಮತ್ತು ನಾವು ಯಾವುದೇ ಒಂದು ಕೆಲಸ ಆದರೂ ಕೂಡ ನಮ್ಮ ಶಾಸಕರು ಅದನ್ನು ಅವರು ಅಚ್ಚುಕಟ್ಟಾಗಿ ನಿಭಾಯಿಸ್ತಾರೆ, ನಿಷ್ಠೆಯಿಂದ ನಿಭಾಯಿಸ್ತಾರೆ. ಮತ್ತು ಹೆಚ್ಚಿನ ರೀತಿ ಅವರ ಒಂದು ಅವರ ಒಂದು ಪ್ರಿನ್ಸಿಪಾಲ್ ಏನಂದರೆ, ಯಾವುದೇ ಒಂದು ಕೆಲಸ ಆಗಲಿ ನಾಲ್ಕು ಜನಕ್ಕೆ ಒಳ್ಳೇದು ಮಾಡಬೇಕು ಅನ್ನೋದು ಅವರ ಒಂದು ಆಶಯ ಕೂಡ. ಆ ಒಂದು ದೃಷ್ಟಿಲಿ ನಾವು ಕೂಡ ಅವ್ರ ಜೊತೆ ಯಾವಾಗಲೂ ಸದಾ ಇರ್ತೀವಿ ಈ ಒಂದು ರಾಜಕೀಯ ಒಂದು ಕ್ಷೇತ್ರದಲ್ಲಿ.
ಅದೇ ಮುಂದಿನ ರೀ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿ ಅವ್ರಿಗೆ ಅನುಕೂಲವನ್ನು ಮಾಡಿಕೊಡ್ತಾರೆ ಹೈಕಮಾಂಡಿಂದ. ಅದು ವರಿಷ್ಠರ ತೀರ್ಮಾನ ಮತ್ತು ಪಕ್ಷದ ನಾಯಕರ ತೀರ್ಮಾನ. ಇವತ್ತಿನ ದಿನ ಗುರುತಿಸಿದ್ದಾರೆ ಇವರನ್ನು, ನಮ್ಮ ಎಮ್ ಎಲ್ ಎ ಅವ್ರನ್ನ ಎರಡನೇ ಬಾರಿ ಗೆದ್ದಿದ್ರು. ಇವತ್ತು ಅತಿ ಕೋಟೆ ತಾಲೂಕಿನ ಜನತೆ ಮೂವತ್ತೈದು ಸಾವಿರ ಅಂತರಗಳ ಮತದಿಂದ ಇವತ್ತು ಗೆಲ್ಲಿಸಿದ್ದಾರೆ. ಹಿಂದೆ ಮೊದಲನೇ ಬಾರಿ ಗೆದ್ದಂಥ ಸಮಯದಲ್ಲಿ ತಂದೆ ವರ್ಚಸ್ಸು ಅಂತ ಹೇಳ್ತಾ ಇದ್ರು, ಇವತ್ತು ಅನೆ ಅನುಕಂಪದ ಅಲೆ ಅಂತ ಹೇಳ್ತಾ ಇದ್ರು. ಇವತ್ತು ನಮ್ಮ ಶಾಸಕರು ಅವರ ಒಂದು ಸ್ವಂತ ಒಂದು ಶ್ರಮದಿಂದ, ಅವರ ಕಾರ್ಯವೈಖರಿಗಳಿಂದ, ಅಭಿವೃದ್ಧಿಪರ ಒಂದು ಕೆಲಸಗಳಿಂದ ಇವತ್ತು ತಾಲೂಕನ್ನು ಜನರ ಮನಸ್ಸನ್ನು ಗೆದ್ದಿದ್ದಾರೆ. ಈ ಒಂದು ಇದು ಅವರ ಒಂದು ಭವಿಷ್ಯದಲ್ಲಿ ಮುನ್ನುಡಿಯಾಗುತ್ತೆ. ಮುಂದಿನ ದಿನಗಳಲ್ಲಿ ಅವರು ಇನ್ನೂ ಹೆಚ್ಚಿನ ರೀತಿ ಬೆಳವಣಿಗೆಯನ್ನು ಹೊಂದ್ತಾರೆ. ಇದಕ್ಕೆ ಎಲ್ಲ ನಮ್ಮ ತಾಲೂಕಿನ ಜನತೆ ಸಹಕಾರ ಕೊಡಬೇಕು ಅಂತ ನಾನು ಈ ಸಮಯದಲ್ಲಿ ಮನವಿ ಮಾಡ್ತೀನಿ. ಒನ್ಸ್ ಅಗೇನ್ ಅವ್ರಿಗೆ ವಿಶ್ ಮಾಡ್ತೀನಿ, wish you all the best. And once again ಅವರು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿ ಬೆಳೀಲಿ ಅಂತ ನಾನು ಈ ಶುಭ ಸಮಯದಲ್ಲಿ ಶುಭಾಶಯಗಳನ್ನು ಕೋರ್ತೀನಿ. ಈಗ ಚಿಕ್ಕ ಏಜಲ್ಲಿ ಇಷ್ಟು ಅವರನ್ನು ಗುರುತೆ ಗುರುತಿಸಿ ಕೊಡೋಂಥದ್ದು ಇದೆಯಲ್ಲ, ಇದು ತುಂಬ ಖುಷಿಯಾಗಂಥ ವಿಚಾರ. ಈಗ ನಾವು ಕೇಳಿಲ್ಲ ಅಥವಾ ಯಾವುದೇ ರೀತಿ ಒಂದು ಡಿಮ್ಯಾಂಡ್ ಇಟ್ಟಿಲ್ಲ ಅಥವಾ ಒಂದು ಕಾರ್ಯಕರ್ತರ ಮುಖಾಂತರ ನೀವು ಕೊಡಿಸ್ಲೇಬೇಕು ಅಂತ ನಾವು ಯಾವತ್ತೂ ಮನೆ ಬಾಗಿಲಿಗೆ ಹೋಗಿ ಕೇಳಿಲ್ಲ. ಇದು ಅವರಾಗೆ ಒಂದು ಪಕ್ಷದ ತೀರ್ಮಾನದಿಂದ ಇವರನ್ನು ಗುರುತಿಸುವಂಥ ಕೆಲಸವನ್ನು ಇವತ್ತು ಮಾಡಿದ್ದಾರೆ. ಅದಕ್ಕೆ ವಿಶೇಷ ವಿಶೇಷವಾಗಿ ನಾನು ಎಲ್ಲ ಹಿರಿಯ ನಾಯಕರಿಗೆ, ಯಾರು ನಮಗೆ ಹಿತೈಷಿಗಳು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರವನ್ನು ನೀಡಿದ್ದಾರೆ, ಈ ಒಂದು ಸ್ಥಾನವನ್ನು ಅವರಿಗೆ ಲಭಿಸಲಿಕ್ಕೆ ಸಹಾಯ ಮಾಡಿದ್ದಾರೆ, ಅವರೆಲ್ಲರಿಗೂ ಕೂಡ ನಾನು ಶಾಸಕರ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ನಮ್ಮ ಶಾಸಕರಿಗೂ ಕೂಡ ಶುಭಾಶಯಗಳನ್ನ ಕೋರ್ತೀನಿ. ಇನ್ನೂ ಹೆಚ್ಚಿನ ರೀತಿ ಕೆಲಸ ಕಾರ್ಯಗಳನ್ನು ಮುಂದೆ ಅವ್ರು ಮಾಡಲಿ ಅಂತ ಆಶಿಸ್ತೀನಿ.
ಅವರ ರಾಜಕೀಯ ಗುರುಗಳು ಧ್ರುವನಾರಾಯಣ್ ಸರ್ ಅಂತ ಹೇಳ್ತಾ ಇದ್ರು. ಯಾಕಂದ್ರೆ ಫಸ್ಟು ಹೇಳ್ತಾ ಇದ್ರಮ್ಮ, ಮಲಗಿದ್ದೋ ಹುಡುಗನ್ನ ನಾನು ಕರ್ಕೊ ಕರ್ಕೊಂಡೋದ್ರು ರಾಜಕಾರಣ ವಸ್ತು. ಯಾಕಂದ್ರೆ ತಂದೆ ಇದ್ದಾಗ ಎಲ್ಲೂ ಕೂಡ ರಾಜಕೀಯ ಪ್ರವೇಶನೇ ಮಾಡಿರಲಿಲ್ಲ ಅನಿಲ್ ಅವರು, ತುಂಬ ದೂರನೇ ಇದ್ರು. ಅನ್ಫಾರ್ಚುನೇಟ್ ರಾಜಕಾರಣಕ್ಕೆ ಬಂದರು. ಆ ಸಂದರ್ಭದಲ್ಲಿ ಧ್ರುವನಾರಾಯಣವರು ಒಂದು ಬ್ಯಾಕ್ ಬೋನ್ ಆಗಿ ನಿಂತಿದ್ರು. ರಾಜಕಾರಣವನ್ನು ಹೇಗೆ ಮಾಡಬೇಕು ಅಂತ ಹೇಳಿದ್ರು, ವ್ಯಕ್ತಿತ್ವ ಹೇಗೆ ರೂಪಿಸ್ಕೋಬೇಕು ಅನ್ನೋದೆಲ್ಲವನ್ನು ಕೂಡ ಕಲ್ತಿದ್ರು. ಈ ಸಂದರ್ಭದಲ್ಲಿ ಧ್ರುವನಾರಾಯಣ್ ಸರ್ ನಮ್ಮೊಟ್ಟಿಗಿಲ್ಲ, ಬಟ್ ಈಗ ಒಂದು ಒಳ್ಳೆಯ ಅಧಿಕಾರ ಅಂತೂ ಅನಿಲ್ ಅವ್ರಿಗೆ ಸಿಕ್ಕಿದೆ. ಅವ್ರು ಇದ್ದಿದ್ರೆ ತುಂಬ ಖುಷಿ ಪಡ್ತೀನಿ.
ತುಂಬ ಖುಷಿ ಪಡ್ತಾ ಇದ್ರು. ಮೊದಲನೇದಾಗಿ ಕೇವಲ ಅವರು ರಾಜಕೀಯದ ಒಂದು ಕ್ಷೇತ್ರದಲ್ಲಿ ಮಾತ್ರ ಅವರು ನಮಗೆ ಒಂದು ಪ್ರೇರೇಪಣೆ ಆಗಲಿ ಒಂದು ಮಾರ್ಗದರ್ಶನವಾಗಲಿ ನೀಡ್ತಿರ್ಲಿಲ್ಲ. ನಮ್ಮ ಒಂದು ಏನೋ ಕೌಟುಂಬಿಕ ಒಂದು ಕಲಾಗಳಿದ್ದಾಗಲೂ ಕೂಡ ನಾನು ಫೋನ್ ಮಾಡಿದಾಗ ಸರಿ ಈ ಥರ ಆರೋಗ್ಯವನ್ನು ನೋಡ್ಕೊತಾ ಇಲ್ಲ ಅವರು, ಮನೆಗೆ ಬರೋದು ಲೇಟ್ ಆಗ್ತಿದೆ, ಮಾಡಲಿ ಜನಸೇವೆ ಮಾಡಲಿ, ಬಟ್ ನಮಗೆ ಅವ್ರ ಆರೋಗ್ಯನೂ ಇಂಪಾರ್ಟೆಂಟ್ ಅಂತ ಹೇಳಿದಾಗ ತುಂಬಾ ಸಹಕರಿಸ್ತಿದ್ರು. ಇವತ್ತು ಅವ್ರಿಲ್ಲ ಈ ಕ್ಷಣದಲ್ಲಿ, ನಾನು ಅವ್ರನ್ನ ತುಂಬ ಮಿಸ್ ಮಾಡ್ಕೋತೀನಿ. ವೈಯಕ್ತಿಕವಾಗಿ ಅವ್ರನ್ನ ನಾನು ಈ ಸಮಯದಲ್ಲಿ ಸ್ಮರಣೆ ಮಾಡ್ತೀನಿ. ಅವರ ಆಶೀರ್ವಾದ ಕಡೆಯವರೆಗೂ ನಮ್ಮ ಮನೆಯವ್ರ ಮೇಲೆ ಇರಲಿ. ಮತ್ತು ಅವ್ರ ಬೆಂಬಲಿಗರಾಗಿರ್ಬೋದು, ನಮ್ಮ ಕಾರ್ಯಕರ್ತರಾಗಿರ್ಬೋದು, ಅವರೆಲ್ಲರೂ ಕೂಡ ಎಲೆಕ್ಷನ್ ಟೈಮಲ್ಲಿ ಸಾಕಷ್ಟು ನಮಗೆ ಬೆನ್ನೆಲುಬಾಗಿ ನಿಂತು ಈ ಬಾರಿ ಹೆಚ್ಚಿನ ಒಂದು ಅಂತರದಿಂದ ಗೆಲ್ಲಲಿಕ್ಕೆ ಸಹಾಯ ಮಾಡಿದ್ದಾರೆ. ಕೋಟ ಚ ಕೋಟೆ ತಾಲೂಕಿನ ಜನತೆಯ ಒಂದು ಋಣವನ್ನು ನಾನು ಯಾವತ್ತೂ ಮರೆಯೋಕ್ಕೆ ಹೋಗಲ್ಲ. ಇವತ್ತು ಅಧಿಕಾರ ಇದೆ ಅಂತ ನಾನು ಹೇಳ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ಅವ್ರ ಅಧಿಕಾರದಲ್ಲಿ ಇದ್ರಿ ಇರಲಿ ಇರಲೇ ಇರಲಿ, ನಾವು ಅವ್ರನ್ನ ನೆನೆಸ್ಕೊಳ್ತೀವಿ. ಇವತ್ತು ಆ ಒಂದು ಸ್ಥಾನಮಾನವನ್ನು ಇವತ್ತು ನಮಗೆ ತಾಲೂಕಿನ ಜನತೆ ಕೊಟ್ಟಿದ್ದಾರೆ. ಇದಕ್ಕೆ ಧ್ರುವನಾರಾಯಣ್ ಸರು ಮ ಒಂದು ಅವರು ಮೊದಲನೇ ಹೆಜ್ಜೆಯಲ್ಲಿ ನಮಗೆ ಅವ್ರದೇ ಒಂದು ಮೊದಲನೇ ಹೆಜ್ಜೆಯಲ್ಲಿ ನಮ್ಮ ಶಾಸಕರು ಹೆಜ್ಜೆ ಇಡೋದಕ್ಕೆ ಕಾರಣನೇ ಅವರು. ರಾಜಕೀಯಕ್ಕೆ ಪ್ರವೇಶ ಮಾಡಲಿಕ್ಕೆ ಅವ್ರದ್ದು ನಮಗೆ ಮೊದಲನೇದ ಒಂದು ಹೆಜ್ಜೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವ್ರನ್ನ ಈ ಸಮಯದಲ್ಲಿ ತುಂಬಾ ನಾನು ನೆನೆಸ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಅವರ ಆಶೀರ್ವಾದನೂ ಕೂಡ ಈ ಸಮಯದಲ್ಲಿ ನಾನು ಸ್ಮರಿಸ್ತೀನಿ.
ಯಾಕಂದ್ರೆ ಸಾಕಷ್ಟು ಬಾರಿ ಮಾತಾಡ್ತಾ ಹೇಳ್ತಾ ಇದ್ರು ಅನಿಲ್ ಚಿಕ್ಕಮಾದುರವರು, ನನಗೆ ಕಾಡಿನ ಜನ ಅಂದ್ರೆ ಇಷ್ಟ, ಹಾಡಿ ಜನಗಳು ಇಷ್ಟ ಅಂತ. ಏನು ಅನ್ಫಾರ್ಚುನೇಟ್ ಈಗ ಜಂಗಲ್ ರೆಸಾರ್ಟೇ ಅಧ್ಯಕ್ಷರೇ ಸಿಕ್ಬಿಟ್ಟಿದೆ, ಕಾಡಲ್ಲಿ ತಿರುಗಾಡ್ಕೊಂಡಿರ್ಲಿ ಅಂತನ ಏನಂತ?
ಇಲ್ಲ ಅಣ್ಣ, ಈಗ ಅವರು ಏನು ಯಾವುದೇ ರೀತಿ ನಿರೀಕ್ಷೆ ಮಾಡಿರಲಿಲ್ಲ. ನಾನು ಹೇಳದ್ನಲ್ಲ, ಯಾವುದೂ ಕೂಡ ನಮಗೆ ನಾವು ಅಂದರೆ ಈಗ ಸಾರ್ವಜನಿಕವಾಗಿ ಅವ್ರಿಗೆ ಏನಂದರೆ ನಮ್ಮ ಮಕ್ಕಳು ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ್ರು ಜನಗಳ ಮಧ್ಯೆ ಮಾಡಬೇಕು ಅನ್ನೋದು ಅವರ ಒಂದು ಖುಷಿ. ಹಾಗಾಗಿ ಅವರು ಈ ರೀತಿ ಜನಗಳ ಮಧ್ಯೆ ಒಂದು ಕೆಲಸಗಳನ್ನು, ಒಂದು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ.
ಇದಿಷ್ಟು ಸೌಮ್ಯ ಅನಿಲ್ ಚಿಕ್ಕಮಾದುರ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಬೀರೇಶ್ ಜೊತೆ ರಾಘವೇಂದ್ರ, GoodNews Kannada, Bengaluru.